ನಮಸ್ತೆ. ಮನುಷ್ಯರಾಗಿ ಹುಟ್ಟೀವಿ ಅಂದಮೇಲೆ ಡಿಪೆಂಡೆನ್ಸಿ ಅಂದರೆ ಅವಲಂಬಿತನ ಅಂತೀವಲ್ಲ, ಅಲ್ಲ, ಅವಲಂಬಿತನ ಅನಿವಾರ್ಯ ಆಗಿರ್ತದೆ. ಒಬ್ಬರನ್ನೊಬ್ಬರು ಆಶ್ರಯಿಸಿ ಅವಲಂಬಿಸಿನೇ ಬದುಕಿದ್ರೆ ಬದುಕು ಸಹ್ಯ ಆಗ್ತದೆ. ಇಲ್ಲ ಅಂತಂದರೆ ಬದುಕು ಬಹಳ ಅಸಹನೀಯವಾಗಿ ಅಸಹ್ಯ ಆಗಿ ಹೋಗ್ತದೆ. ಅದಕ್ಕೋಸ್ಕರ ಒಬ್ಬರಿಗೊಬ್ಬರು ಯಾವುದೇ ವಿಷಯ ಇರಲಿ, ಯಾವುದೇ ಊರಿರಲಿ, ಯಾವುದೇ ಘಟನೆ ಇರಲಿ, ಯಾವುದೇ ಸ್ಥಳ ಇರಲಿ, ಮನುಷ್ಯರೆಲ್ಲ ಕಡೆಗೂ ಇದ್ದೇ ಇರ್ತಾರಲ್ಲ, ಇದ್ದವರನ್ನೇ ನಮ್ಮವರು, ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಅಂದ್ಕೊಂಡು ಬದುಕಿದ್ರೆ, ಎಲ್ಲ ಕಡೆಯೂ ಹೊಂದ್ಕೊಂಡು ಇದ್ವಿ ಅಂತಂದ್ರೆ ಬದುಕು ಸಂತೋಷಮಯವಾಗಿರ್ತದೆ. ಇಲ್ಲಪ್ಪ, ನನಗೆ ನಮ್ಮ ಮನೆಯವರೇ ಎಲ್ಲ ಕಡೆ ಬರಬೇಕು, ಅವರಿಂದಲೇ ನನಗೆ ಬದುಕು ಸಾಗಬೇಕು ಅಂಥೇಳಿ ಅವ್ರ ಮೇಲೇ ಅವಲಂಬಿತರಾಗಿ ಕೂತ್ಕೊಂಡ್ವಿ ಅಂತಂದ್ರೆ ಬದುಕಿನ ದಾರಿ ಸವೆಸೋದು ಬಹಳ ಕಷ್ಟ ಆಗ್ತದೆ. ನಾವು ಹೋದಲ್ಲೆಲ್ಲ ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಬೆನ್ನು ಹತ್ಕೊಂಡು ಬರಲಿಕ್ಕಾಗಲ್ಲ, ಎಲ್ಲ ಅಪೇಕ್ಷೆಗಳನ್ನು ಈಡೇರ್ಸೋಕ್ಕಾಗಲ್ಲ. ಅವರೇ ಬಂದು ಅಲ್ಲಿ ಯಾರು ಇರ್ತಾರೋ ಅವ್ರ ಜೊತೆ ಮಿಂಗಲ್ಲಾಗಿ ಇದ್ವಿ ಅಂತಂದ್ರೆ ನಮ್ಮ ಅನುವು ಆಪತ್ತಿಗೆ ಅವರು ಕೂಡ ಬರ್ತಾರೆ, ನೆರವಿಗೆ ಬಂದೇ ಬರ್ತಾರೆ. ಯಾಕಂದರೆ ಮನುಷ್ಯರಲ್ಲ ನಾವು. ಅದನ್ನು ಬಿಟ್ಟು ನಾವು ಯಾರೂ ಬೇಡ ನಮಗೆ ಅನ್ನೋ ಹಾಗೆ ದುರ್ದಾನ ತೊಗೊಂಡವ್ರಂಗೆ ಕಠೋರವಾಗಿ ಏಕಾಂತದೊಳಗೆ ಏಕಾಂಗಿಯಾಗಿಯೇ ಇರ್ತೀವಿ ಅಂತ ಹೊರಟಾಗ ಕಷ್ಟಗಳ ಸರಮಾಲೆ ನಮ್ಮ ಕೊರಳಿಗೆ ಬಂದು ಬೀಳ್ತದೆ. ಅದನ್ನು ಸಹಿಸ್ಕೊಳ್ಳೋ ಶಕ್ತಿನಾದರೂ ಬೆಳೆಸ್ಕೋಬೇಕು. ನಮ್ಗೆ ಯಾರೂ ಬೇಡ ಅಂತ ನಾವು ದೂರ ಇದ್ದಾಗ ಕಷ್ಟಗಳನ್ನು ಸಹಿಸ್ಕೊಳ್ಳೋ ಶಕ್ತಿನಾದರೂ ಬೆಳೆಸ್ಕೋಬೇಕು. ಇಲ್ಲಪ್ಪ, ನಮ್ಗೆ ಆ ಶಕ್ತಿನೂ ಇಲ್ಲ, ಈ ಕಡೆ ಜನನೂ ಬೇಡ ಅಂದಾಗ ಆ ಜೀವದ ಗತಿ ಅದ ನೋಡ್ರಿ, ಬೆಂಕಿ ಒಳಗೆ ಬಿದ್ದು ವಿಲ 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 ಒದ್ದಾಡೋ ಪತಂಗದ ಹಾಗೆ ಇರ್ತದೆ. ನಿಜವಾಗ್ಲೂ ಒಂಟಿಯಾಗಿ ಇದ್ದು ಜೀವಿಸೋದಕ್ಕೆಲ್ಲ ನಾವು ಬಂದಿರೋದು. ಎಲ್ಲರ ಜೊತೆ ಹೊಂದ್ಕೊಂಡು ಸಂತೋಷವಾಗಿ ಆನಂದವಾಗಿ ಕಾಲ ಕಳೆಯೋಕಂತಲೇ ಈ ಭೂಮಿಗೆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿ ಕಳಿಸಿರೋದು. ಅದನ್ನು ಬಿಟ್ಟು ನಾವು ನಮ್ಮ ಬದುಕನ್ನು ಹೆಂಗೆ ಹೆಂಗೋ ಮಾಡಿಕೊಂಡು ಯಾರ ಜೊತೆನೂ ಇರದೇನೆ, ಯಾರೂ ನಮಗೆ ಬೇಡ, ನಾವು ಯಾರಿಗೂ ಬೇಡ ಅನ್ನೋ ಪರಿಸ್ಥಿತಿಯನ್ನು ತಂದುಕೊಂಡು ಬದುಕೋ ರೀತಿ ಅದಲ್ಲ, ಅದು ನರಕಕ್ಕಿಂತ ಕಡೆ ಅಂತ ಹೇಳ್ಬೋದು. ಯಾಕೆ ಹಿಂಗಿರ್ತಾರೆ ಒಬ್ಬೊಬ್ರು? ಎಲ್ಲರೂ ಹಿಂಗಿರಲ್ಲ, ಎಲ್ಲರಿಗೂ ಈ ಸ್ಥಿತಿ ಬಂದಿರಲ್ಲ. ಯಾಕೆ ಎಲ್ಲೋ ಕೆಲವೊಬ್ಬರಿಗೆ ಇಂಥ ಸ್ಥಿತಿ ಬಂದಿರ್ತದೆ ಅಂತಂದರೆ ಬಹಳಷ್ಟು ಪೆಟ್ಟುಗಳನ್ನು, ನೋವುಗಳನ್ನು, ಹಿಂಸೆಗಳನ್ನು, ಅಪಮಾನಗಳನ್ನು, ಅನ್ಯಾಯ, ಮೋಸ, ವಂಚನೆಗಳನ್ನು ಅನುಭವಿಸಿ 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 ಮನುಷ್ಯರ ಸಹವಾಸನೆ ಬೇಡಪ್ಪ ಅನ್ನೋ ಮಟ್ಟಕ್ಕೆ ಕಲ್ಲಾಗಿ ಕೂತಿರ್ತಾರವರು. ಅಹಲ್ಯೆ ಹಾಗೆ, ಸೀತೆ, ದ್ರೌಪದಿ ಇವರೆಲ್ಲರೂ ಸಮಾಜ ದ್ವೇಷಿಗಳೇ ಅಂತ ಹೇಳ್ಬೋದು ನಾವು ಹಿಂದಿನ ಪುರಾಣ ಕಾಲದಲ್ಲೇ ತೊಗೊಂಡ್ರೂ ಕೂಡ. ಯಾಕಂದರೆ ನೋವು ಅಪಮಾನಗಳನ್ನು ಅನುಭವಿಸಿದವರಿಗೆ ಬೇಡಪ್ಪ, ಮನುಷ್ಯರೆಲ್ಲ ಹೀಗೆ ನಂಬಿಕೆ ದ್ರೋಹನೇ ಮಾಡುವಂಥವ್ರು, ಬೇಡ, ಇಂಥವ್ರ ಸಂಘ ಸಹವಾಸದಿಂದ ಎಷ್ಟಂತ ನೋವು ಅನುಭವಿಸೋದು ಅಂದ್ಕೊಂಡೇನೆ ಮೆಲ್ಲಗೆ ಅವರಿಂದ ದೂರ ಸರಿತಾ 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 ಒಂದಿನ ಕಲ್ಲಾಗಿ ಕೂತ್ಬಿಡುವಂಥ ಪ್ರಸಂಗ ಬಂದೇ ಬರ್ತದೆ.
ಮರೆವು ಅನ್ನುವಂಥದ್ದು ಮನುಷ್ಯನಿಗೆ ದೇವರು ಕೊಟ್ಟಂಥ ಮಹಾವರ ಅಂತಲೇ ಹೇಳ್ಬೋದು. ಆಗಿರುವಂಥ ಕಹಿಗಳೆಲ್ಲವನ್ನು ಮರೆತು ಮುಂದೆ ಮುಂದೆ ಸಾಗಿ ನಡಿಬೇಕು, ನಡಿಬೇಕು. ನಡೀದೇ ಹೋದ್ರೆ ಬದುಕು ಸಾಗಬೇಕಲ್ಲ. ಇಲ್ಲಪ್ಪ, ನಾವು ಬದುಕಿನ ಓಘದೊಂದಿಗೆ ಹೆಜ್ಜೆ ಹಾಕ್ತಾ ಹಿಂದಿನದೆಲ್ಲ ಕಸವನ್ನು ಮನಸ್ಸಿನ ತುಂಬ ತುಂಬಿಕೊಂಡು ಅದ್ರ ಜೊತೆಗೇ ಏನೋ ಸಾಮರಸ್ಯವನ್ನು ಸಾಧಿಸ್ಕೊಂಡು ಮುಂದೆ ಹೋಗ್ತೀವಿ ಅಂತಂದರೆ ಏನು ನಮ್ಮ ತಲೆ ಅದನ್ನು ನಮ್ಮ ಮನಸ್ಸದೆಲ್ಲ ಡಸ್ಟ್ಬಿನ್ ಆಗ್ಬಿಡ್ತದಷ್ಟೇ. ಈ ಡಸ್ಟ್ಬಿನ್ನಾಗ ಎಷ್ಟಂತ ತುಂಬ್ತೀರಿ? ತುಂಬೋತನ ಅಷ್ಟೇ ಅಲ್ಲ. ಮತ್ತು ಜಾಸ್ತಿ ತುಂಬೋಕೆ ಹೋದರೆ ಡಸ್ಟ್ಬಿನ್ ಆದರೂ ಒಡೆದು ಹೋಗ್ತದೆ, ಇಲ್ಲ ಕಸನಾದರೂ ತುಂಬಿ ಹೊರಗೆ ಚೆಲ್ತದೆ. ಹಾಗೇನೆ ನಮ್ಮ ಮನಸ್ಸಲ್ಲೂ ಕೂಡ ಬರೀ ದುಃಖ, ನೋವು, ವಿಕಾರ, ವಿಕೃತಗಳನ್ನು ತುಂಬಿಕೊಂಡು ಯಾರಿಗೆ ಮೋಸ ಮಾಡಲಿ, ಯಾರಿಗೆ ವಂಚನೆ ಮಾಡಲಿ, ಇವತ್ತು ಯಾರು ಸಿಗ್ತಾರೆ ನಂಗೆ ಬಕ್ರಾಗಳು, ಇವತ್ತು ನಾ ಹೆಂಗೆ ಸಂತೋಷವಾಗಿರಬೇಕು, ಇಂಥ ವಿಕೃತ ಆನಂದಗಳನ್ನೇ ಅರಸ್ಕೊಂಡು ಮನಸ್ಸಿನ ತುಂಬ ಅಂಥದ್ದೇ ಆಲೋಚನೆಗಳನ್ನು ತುಂಬಿಕೊಂಡು ಎಷ್ಟು ದಿನ ಅಂಥೇಳಿ ನಿಮ್ಮ ತಲೆಯನ್ನು ಸಂತೋಷವಾಗಿ, ಆನಂದವಾಗಿ, ಶಾಂತವಾಗಿ ಇಟ್ಕೊಳ್ಳೋಕೆ ಸಾಧ್ಯ? ಒಂದಿನ ಅದು ಮೈಗ್ರೇನ್ ಆಗಿ, ಕ್ಯಾನ್ಸರ್ ಆಗಿ, ಇನ್ನೇನೇನೋ ಆಗಿ ನಿಮ್ಮ ತಲೆ ಸಿಡಿದು ನೂರು ಹೋಳಾಗಿ ಹೋಗ್ತದೆ. ನಡೆದಂಥ ಕಹಿ ಘಟನೆಗಳಿಗೆಲ್ಲ ಸೇಡು ತೀರಿಸ್ಕೊಳ್ತಾ ಹೋದರೆ, ಪ್ರತೀಕಾರ ತಗೊಳ್ತಾ ಹೋದರೆ, ವಿರೋಧಿಸ್ತಾ ಹೋದರೆ ಎಷ್ಟು ಜನರ ಜೊತೆ ಅಂತ ಪ್ರತೀಕಾರ ತಗೋತೀರಿ? ಹುಟ್ಟಿನಿಂದ ಚಟ್ಟದವರೆಗೂ ಸಾವಿರ ಸಾವಿರ ಸಂಖ್ಯೆ ಒಳಗೆ ಬಂದಿರ್ತಾರೆ. ಈ ಸಾವಿರ ಜನರ ಜೊತೆ ಎಲ್ಲ ಬರೀ ಇದನ್ನೇ ಮಾಡ್ಕೊಂಡು ಹೋದರೆ ನೀವು ಸುಖವಾಗಿ ಸಂತೋಷವಾಗಿ ಬದುಕೋದು ಯಾವಾಗ? ನೆಮ್ಮದಿಯನ್ನು ಕಂಡುಕೊಳ್ಳೋದು ಯಾವಾಗ? ಎಲ್ಲಿ ಹೋಗ್ತೀರಿ ನೀವು? ಮನಸ್ಸಲ್ಲೇ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂತಂದರೆ ಯಾವ ಗುಡಿ ಗುಂಡಾರ ಸುತ್ತಿ ಬರ್ತೀರಿ? ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿ ಬರ್ತೀರಿ? ಏನು ಮಾಡಿದ್ರೆ ಏನು ಸಾಧ್ಯ ರೀ? ಮನಸ್ಸಲ್ಲೇ ಶಾಂತಿ ಇಲ್ಲ, ಮನಸ್ಸಲ್ಲೇ ಬೆಂಕಿ ಇಟ್ಕೊಂಡು ಹೋಗಿ ತಂಪಾದ ಪ್ರದೇಶದೊಳಗೆ ಕೂತು ಬಂದರೆ ಏನು ಪ್ರಯೋಜನ? ಮನಸ್ಸು ದ್ವೇಷ ಮತ್ಸರಾದಿಗಳಿಂದ ಕುದೀತಾ ಇರ್ತದೆ, ಲಾವಾ ರಸದಂತೆ ಕುದೀತಾ ಇರ್ತದೆ ಮನಸ್ಸು. ಇಂಥ ಮನಸ್ಸಿಗೆ ಕಡಿವಾಣ ಹಾಕೋದು ಬಿಟ್ಟು, ತಂಪು ತರೋದು ಬಿಟ್ಟು ನಾವು ಏನೇನೆಲ್ಲ ಮಾಡ್ತಾ ಇರ್ತೀವಿ ನೋಡಿರಿ. ಮಾಡಬಾರ್ದನ್ನೇ ಮಾಡಿದ್ರೆ ಆಗಬಾರ್ದೇ ಆಗೋದಲ್ಲ. ಅದಕ್ಕೆ ಮನಸ್ಸಿನ ನಿಯಂತ್ರಣ, ಸಂಯಮ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಇದ್ದಲ್ಲಿನೇ ಕೈಲಾಸದ ರೀ, ಇದ್ದಲ್ಲಿನೇ ಆಶ್ರಮಗಳಿದ್ದಾವೆ, ಇದ್ದಲ್ಲೇ ನಮ್ಮ ಮನಸ್ಸಲ್ಲೇ ಮಹಾದೇವ. ಅದನ್ನು ಬಿಟ್ಟು ನಾವು ಹೊರಗಡೆ ಎಲ್ಲೂ ಹುಡ್ಕೋಕೆ ಹೋಗಬೇಕಾಗಿಲ್ಲ. ಒಂದಿಷ್ಟು ಪ್ರಕೃತಿಯ ಮಡಿಲಿಗೆ ಹೋದರೆ ಚೈತನ್ಯ ಸಿಗಬಹುದು, ಮನಸ್ಸಿಗೆ ಆಹ್ಲಾದ, ಜೀವಕ್ಕೆ ಒಂದು ಹೊಸ ಚೈತನ್ಯ ಸಿಗಬಹುದು. ಅದಕ್ಕೋಸ್ಕರ ಹೋಗಬೇಕೇ ವಿನಃ ಅಲ್ಲಿ ಹೋಗಿ ದೇವ್ರ ಹತ್ರ ಹೇಳಿಕೊಂಡು ಎಲ್ಲಿದ್ದಾನೆ ದೇವರು? ದೇವರಿರೋದು ನಮ್ಮ ಮನಸ್ಸಲ್ಲಿ. ಮತ್ತಂಥ ಮನಸ್ಸಿನ ತುಂಬ ಡಸ್ಟ್ಬಿನ್ ತುಂಬ್ಕೊಂಡ್ಬಿಟ್ಟು, ಡಸ್ಟನ್ನೇ ತುಂಬಿಕೊಂಡು ಆ ಮನಸ್ಸನ್ನೇ ಒಂದು ಕಸದ ತೊಟ್ಟಿ ಮಾಡಿಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಅತ್ತರೆ ಏನು ಪ್ರಯೋಜನ?
ದೇವರು ಯಾರನ್ನು ರಕ್ಷಣೆನೂ ಮಾಡಲ್ಲ, ಭಕ್ಷಣೆನೂ ಮಾಡಲ್ಲ. ಅವನು ಸುಮ್ಮನೆ ಇದ್ದಾನೆ ಪಾಪ. ನಿರಾಕಾರ, ನಿರ್ವಿಕಾರ, ನಿರ್ಲಿಪ್ತ, ನಿರಂಜನ ಸ್ವರೂಪಿ ಆತ. ಎಲ್ಲದಕ್ಕೂ ಕಿವುಡನಾಗಿ, ಕುರುಡನಾಗಿ, ಮೂಗನಾಗಿ ಸುಮ್ಮನೆ ತನ್ನ ಪಾಡಿಗೆ ತಾನು ಕೂತ್ಕೊಂಡಿದ್ದಾನೆ. ಅಂಥವನಿಗೆ ಹೋಗಿ ಸುಮ್ಮನೆ ವೃಥಾ ತೊಂದರೆ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬದಲಾಗಿ ನಮ್ಮ ಮನಸ್ಸಿನ ನಿಯಂತ್ರಣ ಮಾಡಿಕೊಂಡು ಅರಿಷಡ್ ವರ್ಗಗಳನ್ನೆಲ್ಲ ಕೊಂದು ಹಾಕಿ ಇಲ್ಲದಂತೆಯೇ ಮಾಡಿಕೊಂಡು ಮುಕ್ತವಾಗಿ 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 ಬದುಕಿನ ಎಲ್ಲ ಬಂಧನಗಳಿಂದ, ಜಂಜಡಗಳಿಂದ, ಆಸೆ ಆಮಿಷಗಳಿಂದ, ಎಲ್ಲ ಎಲ್ಲ ಎಲ್ಲದರಿಂದ ಮುಕ್ತವಾಗಿ ಸುಮ್ಮನೆ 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 ಬದುಕಿರೋದನ್ನು ಕಲಿಬೇಕಾಗಿದೆ. ಸುಮ್ಮನೆ ಬದುಕಬೇಕು, ಸುಮ್ಮನೆ ಬದುಕಬೇಕು. ಯಾವುದರ ಆಸೆ ಪಡೋದು ಬೇಡ, ದುಃಖಕ್ಕೆ ಕಾರಣ ಆಗೋದು ಬೇಡ. ದುರಾಸೆ ದುಃಖಕ್ಕೆ ಕಾರಣ, ಆಸೆ ಆನಂದಕ್ಕೆ ಕಾರಣ. ಆದರೆ ಆಸೆ ಪಟ್ಟದ್ದೇ ಸಿಗೋದಿಲ್ಲ ಅಂದಾಗ ಇನ್ನು ದುರಾಸೆ ಪಟ್ಟು ದುಃಖ ಪಡೋದ್ರಲ್ಲಿ ಏನು ಅರ್ಥ ಇದೆ? ಆಸೆ ಇಲ್ಲದೆ ಮನುಷ್ಯನಿಗೆ ಆನಂದನೇ ಇಲ್ಲ. ಆಸೆ ಮತ್ತು ಆಸಕ್ತಿ ಇಲ್ಲ ಅಂತಂದ್ರೆ ಬದುಕು ಬಹಳ ತೊಂದರೆಗೀಡಾಗ್ತದೆ, ಜೀವಕ್ಕೆ ನೆಮ್ಮದಿ ಇಲ್ಲ, ಆರೋಗ್ಯ ಇರಲ್ಲ ನೋಡ್ರಿ ಆಸೆಗಳಿಲ್ಲ ಅಂತಂದರೆ. ಆಸೆಗಳಿಲ್ಲ ಅಂದರೆ ವಿರಾಗ, ಈ ವೈರಾಗ್ಯ ಅಂತೀವಲ್ಲ, ಇಂಥವೆಲ್ಲವುಗಳ ಜೊತೆ ಹೆಂಗ್ರಿ ಬದುಕೋದು? ಅದಕ್ಕೋಸ್ಕರ ಆಸೆ ಇರಬೇಕು ಮಿತಿಯೊಳಗೆ. ಮಿತಿ ಅರಿತು ನಮ್ಮ ಜೀವನದ ಸಾಮರ್ಥ್ಯ ಶಕ್ತಿಗನುಗುಣವಾಗಿ ನಮ್ಮ ಬೌದ್ಧಿಕ, ಮಾನಸಿಕ, ದೈಹಿಕ, ನಮ್ಮ ಆರ್ಥಿಕ, ಸಾಮಾಜಿಕ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಂಡು ಆಸೆ ಇಟ್ಕೋಬೇಕು. ಆಸೆ ಇಟ್ಕೊಂಡು ಅವುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು, ಶ್ರಮ ಪಡಬೇಕು. ಅದರಿಂದ ಆನಂದ ಸಿಗ್ತದೆ, ತಾನಾಗಿಯೇ ಸಿಗ್ತದೆ ಆನಂದ. ಅದನ್ನು ಬಿಟ್ಟು ಕೂತಲ್ಲಿನೇ ಸುಮ್ಮನೆ ಮಂತ್ರಕ್ಕೆ ಮಾವಿನಕಾಯಿ ಉದುರಲಿ ಅಂತ ಜಪ ಮಾಡ್ಕೊಂಡು ಕೂತ್ರೆ ಆಸೆಗಳು ಈಡೇರೋದಿಲ್ಲ, ಆಸೆಗಳು ಈಡೇರೋದಿಲ್ಲ. ಹಾಗೆ ದಿನಾ ಒಂದೊಂದು ಒಂದೊಂದು ಆಸೆಗಳನ್ನು ಹೆಚ್ಚು ಮಾಡಿಕೊಂಡು ದುರಾಸೆಗಳು ಬಂದು ದುಃಖ ನೂರು ಮಡಿ ಆಗ್ತದೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಲ್ಲ. ನಮ್ಮದು ಎಷ್ಟದಪ್ಪ ಹಾಸಿಗೆ ಅಂತಂದರೆ ನಮ್ಮ ಆರ್ಥಿಕ ಪರಿಸ್ಥಿತಿ. ಇಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡೋದು ಬಿಟ್ಟು ಹಾಸಿಗೆ ಇಷ್ಟೇ ಇದೆ, ನಮ್ಮ ಕಾಲು ಕೆಳಗಡೆ ಹಾಕ್ತೀವಿ, ನೆಲದ ಮೇಲೂ ಮಲ್ಕೊಳ್ಳೋ ಅಂತ ಅಭ್ಯಾಸ ಮಾಡ್ಕೋಬೇಕಾಗ್ತದೆ. ಆದರೆ ಇನ್ನೊಬ್ಬರ ಹಾಸಿಗೆ ಒಳಗೆ ಕಾಲು ಚಾಚಬಾರ್ದು, ಕೈ ಚಾಚೋದು. ಏನೋ ಆರ್ಥಿಕವಾಗಿ ನಾವು ಬಡವರಿದ್ದೀವಪ್ಪ, ಸದೃಢರಿಲ್ಲ, ಆಸೆಗಳು ಬೆಟ್ಟದಷ್ಟದವೆ. ಹಾಗಂತ ಸಾಲ ಸೋಲ ಮಾಡಿ ನಮ್ಮೆಲ್ಲ ಆಸೆಗಳನ್ನು ಈಡೇರಿಸ್ಕೊಂಡು ಸಾಲದ ಮಡುವಲ್ಲೇ ಮುಳುಗಿ ಏಳೋಕ್ಕೂ ಆಗದೆ ಬೀಳೋಕ್ಕೂ ಆಗದೆ ಅಲ್ಲೇ ಒದ್ದಾಡಿ ಸಾಯೋರ ಸಂಖ್ಯೆ ನಿತ್ಯವೂ ಜಾಸ್ತಿ ಆಗ್ತಾ ಇರೋದನ್ನು ಕಾಣ್ತಾ ಇದ್ದೀವಿ. UGC scale ತಗೊಳ್ಳುವಂಥ ಒಬ್ಬ ಪ್ರೊಫೆಸರು ಹೇಳ್ತಾರೆ, ಮೇಡಮ್ ನನಗೆ 70 ಲಕ್ಷ ಸಾಲ ಇದೆ ರೀ, ನಾನು ಎಲ್ಲಿ LIC policy ತೊಗೊಳ್ಳಿ ಹೊಸದಾಗಿ, ನನ್ನ ಸಾಲನೇ ತೀರ್ಸೋಕೆ ಆಗ್ತಾಯಿಲ್ಲ ನನಗೆ ಅಂತ ಹೇಳಿದ್ರು. ಒಂದು LIC policy ತೊಗೊಳ್ರಿ ಸರ್, ಒಳ್ಳೆ ಗುಡ್ ಪಾಲಿಸಿಗಳಿದ್ದಾವೆ ಅಂತ ಹೇಳಿದ್ದಕ್ಕೆ ಹಂಗಂದಾಗ ತಕ್ಷಣ ನಾ ಹೇಳಿದೆ, ಯಾಕ್ರಿ ಸಾಲ ಯಾಕೆ ಮಾಡಿದ್ರಿ ನೀವು? ಯಾರು ಹೇಳಿದ್ರು ನಿಮ್ಗೆ ಸಾಲ ಮಾಡಲಿಕ್ಕೆ? ಸಾಲ ಮಾಡಿರಿ, ಮುಳು ಮುಳುಗಿ ಏಳ್ತೀರಿ, ಅದಕ್ಕೆ ನಾನೇನು ಮಾಡಬೇಕು? ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಾಗಿತ್ತು, ಯಾಕೆ ಸಾಲ ಮಾಡಿದ್ರಿ ನೀವು ಅಂತ ದಬಾಯಿಸಿಬಿಟ್ಟೆ. ಮತ್ತು ಹೇಳಿದೆ, ಆಸೆ ಪಡಬೇಕಾಗಿತ್ತು, ಬರೀ ನೀವು ಆನಂದ ಪಡ್ತಿದ್ರಿ, ದುರಾಸೆ ಪಟ್ಟು ಸ್ಟೇಟಸ್ ಮೇಂಟೈನ್ ಮಾಡ್ಲಿಕ್ಕೆ ಹೋಗಿ ಮನೆ ಮ್ಯಾಲೆ ಮನೆ, ಏನೋ ಅಂತಸ್ತಿನ ಮೇಲೆ ಅಂತಸ್ತು, ಕಾರ್ ಮೇಲೆ ಕಾರು, ಮತ್ತೇನೇನೇನೇನೋ ಮಾಡ್ಲಿಕ್ಕೆ ಹೋಗಿ ಸಾಲ ಮಾಡ್ಕೊಂಡಿರಿ, ಅದಕ್ಕೆ ಯಾರೇನ್ರಿ ಮಾಡಬೇಕು ಅಂತ ಹೇಳಿದಾಗ ಪೆಚ್ಚಾಗ್ಬಿಟ್ರು ಸರ್ ಅವರು. ಒಬ್ಬರು ಅಲ್ಲಿ ಪ್ರಿನ್ಸಿಪಾಲ್, ಅಲ್ಲಿ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಾಲ್, ಆ ವ್ಯಕ್ತಿನೂ ಕೂಡ, ಮೇಡಮ್ ನಾ ಸಾಲದೊಳಗೆ ಮುಳುಗಿ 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 ಏಳೋಕ್ಕೆ ಆಗ್ತಾಯಿಲ್ಲರಿ ಮೇಡಮ್ ಅವರ ಅಂಥೇಳಿ. ಯಾಕ್ರಿ ಸರ್ ಏಳ್ತೀರಿ ಯಾಕ್ರಿ, ಅಲ್ಲೇ ಬಿದ್ದು ಸಾಯಿರಿ ನೀವು, ಯಾಕೆ ಏಳಬೇಕು, ಯಾಕ್ರಿ ಸಾಲ ಮಾಡ್ತೀರಿ? ಮೊದಲು ಬಡವರಾಗೆ ಹುಟ್ಟಿದವರು ನೀವೆಲ್ಲ. ಆ UGC ಸ್ಕೇಲಿನ ಬೆನ್ನು ಹತ್ತಿ ಅದನ್ನು ತೊಗೊಳೋಕ್ಕೂ ಒಂದು ಕೆಪಾಸಿಟಿ ಬೇಕು. 2 ಲಕ್ಷ ಕೊಡ್ತಾರೆ, 3 ಲಕ್ಷ ಕೊಡ್ತಾರೆ ಅಂತಂದ್ರೆ ಅದೊಂದು ಯೋಗ್ಯತೆ ಇರಬೇಕು. ಅದನ್ನು ಎಣ್ಸೋಕೆ ಸಹಿತ ಆಗಲ್ಲ ನಮಗೆ ಅಷ್ಟು ದುಡ್ಡು. ಅದನ್ನು ತೊಗೊಂಡು ಏನು ಮಾಡ್ತೀರಿ ನೀವು? ಅದನ್ನು ಖರ್ಚು ಮಾಡ್ಲಿಕ್ಕೂ ಒಂದು ಕೌಶಲ್ಯ ಬೇಕಲ್ಲ. ಬರೀ ದುಡ್ಡಿದ್ದಾಕ್ಷಣ ಸಾಕಾಗಲ್ಲ, ಹೆಂಗೆ ಖರ್ಚು ಮಾಡ್ಬೇಕು ಅದನ್ನು? ಅದು ಇಲ್ಲದೇ ನೀವು ಸುಮ್ಮ ಸಿಕ್ಕಾಪಟ್ಟೆ ಏನು ಬೇಕಾದು ಮಾಡಿ ಸಾಲ ಮಾಡ್ಕೊಂಡಿನಿ ಅಂದ್ರೆ ಏನು ಮಾಡ್ಬೇಕು ರೀ ಸರ್? 2-2 ಲಕ್ಷ ಪಗಾರ ತೊಗೋತೀರಿ ನೀವು, ಮತ್ತು ಸಾಲದ ಹೆಸರು ಹೇಳ್ತೀರಂದ್ರೆ ನಿಮ್ಮಂಥವ್ರಿಗೆಲ್ಲ ಯಾಕ್ರಿ ಬೇಕು ದೇಶ? ದೇಶಕ್ಕೋಸ್ಕರ ಇವೆಲ್ಲ ಪಾಲಿಸಿಗಳು, ನಮಗೋಸ್ಕರ ಅಲ್ಲ. ದೇಶದ ಅಭಿವೃದ್ಧಿ ಕಾರ್ಯಗಳಲ್ಲಿ ಈ ಹಣದ ಹೂಡಿಕೆ ಮಾಡ್ತಾರಾದ್ರಿಂದ ಈ ಕೆಲಸ ನಾನು ಮಾಡ್ತಾ ಇರೋದು ಈಗ. ಅದನ್ನು ಬಿಟ್ಟು ತಿಳುವಳಿಕೆ ಇಲ್ಲ ನಿಮ್ಗೆ ಪಾಲಿಸಿಗಳ ಬಗ್ಗೆನೇ. ಯಾಕೆ LIC policy ತೊಗೋಬೇಕು, ಬ್ಯಾಂಕಲ್ಲಿ ಡೆಪಾಸಿಟ್ ಯಾಕೆ ಇಡಬೇಕು, ಏನೂ ತಿಳುವಳಿಕೆ ಇಲ್ಲದೇ ಇದೇನು ದುಡ್ಡನ್ನು ನಾನೇ ನನ್ನ ಮನೆಗೆ ಹೊತ್ಕೊಂಡು ಹೋಗ್ತೀನೇನೋ ಅನ್ನೋ ಹಂಗೆ ಮಾತಾಡ್ತೀರಲ್ರಿ ಸರ್ ನೀವು, ಏನಿದು ಹಾಸ್ಯಾಸ್ಪದ ಅಂತ ಹೇಳಿದಾಗ ಪಾಪ ಅವರು ಬೆಪ್ಪಾಗಿಬಿಟ್ರು ಮಾತು ಕೇಳಿ. ಸಾಲವನ್ನು ಕೊಂಬಾಗ ಹಾಲೋಗರುಂಬಂತೆ, ಸಾಲಿಗನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಸಾಲ ಮಾಡುವಾಗ ಭಾಳ ಖುಷಿ ಅನ್ನಿಸ್ತದ್ರಿ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನೋ ನೀತಿ ಅನುಸರಿಸೋರಿಗೆ ಈ ಮಾತು. ಎಷ್ಟಂತ ಸುಗ್ಗಿ ಯಾರ್ದೋ ಒಲಿ ಮೇಲೆ ಅಂತ ಹೇಳ್ತಾರೆ ನೋಡ್ರಿ, ಆ ರೀತಿ ಖರ್ಚು ಮಾಡ್ತಾರೆ ಅವ್ರು. ನೋಡಿದ್ರೆ ನಂಗೆ ಆಶ್ಚರ್ಯ ಅನಿಸ್ಬಿಡ್ತದೆ. ಏನೂ ಗಳಿಕೆನೇ ಭಾಳ ಇರಲ್ಲ, ಬಂದಂತಹ ಗಳಿಕೆನೆಲ್ಲ ಅವತ್ತಿಂದ ಅವತ್ತೇ ಮುಗಿಸ್ಬಿಟ್ಟಿರ್ತಾರೆ. ಮುಂದಿಂದು ಲೆಕ್ಕನೇ ಹಾಕಲ್ಲ, ಏನು ಇವತ್ತೇ ಸತ್ತು ಹೋಗ್ಬಿಡ್ತೀವೇನೋ ಅನ್ನೋ ಮಟ್ಟಕ್ಕೆ. ಶರಣರ ತತ್ವ ಅದು, ಓಕೆ. ಬಟ್ ಇವ್ರು ಹಂಗೆ ಬದುಕಲ್ಲ ಶರಣರ ಥರ. ಶರಣರು ಕೇವಲ ಬೇಸಿಕ್ ನೀಡ್ಸ್ಗಳನ್ನು ಈಡೇರಿಸ್ಕೊಳ್ಳೋಕಷ್ಟೇ ಮಹತ್ವ ಕೊಡ್ತಿದ್ರು, ಇವರಿಲ್ಲ. ಎಲ್ಲನೂ ಇವತ್ತು ಆಗಬೇಕು, ನಾಳೆನೂ ಆಗಬೇಕು, ನಾಡಿದ್ದು ಆಗಬೇಕು, ಮುಂದೆ 10 ತಲೆಮಾರಿಗೂ ಆಗಬೇಕು, ಆ ರೀತಿ ಹಪಹಪಿ ಮಾಡಿಕೊಂಡು ಸಿಕ್ಕಿದ್ದನ್ನೆಲ್ಲ ಕೊಳ್ಳುಬಾಕ ಸಂಸ್ಕೃತಿ ಅಂದರೆ ಸಿಕ್ಕಿದ್ದನ್ನೆಲ್ಲ ಖರೀದಿ ಮಾಡ್ಕೊಂಡು ತಂದು ಮನೆಯೊಳಗಿಡೋದು. ಒಂದೇ ಒಂದು ರೂಮ್ ಇದ್ದರೆ ಸಾಕಾಗಲ್ಲ, ಒಂದೇ ಸಣ್ಣ ಮನೆ ಇದ್ದರೆ ಸಾಕಾಗಲ್ಲ ನಮಗೆ. ಒಬ್ಬೊಬ್ಬನಿಗೆ ಒಂದೊಂದು ರೂಮು, ಎರಡೆರಡು ರೂಮು ಎಲ್ಲ ಬೇಕು. ಮನೆ ಮೇಲೆ ಮನೆಗಳು ಬೇಕು, ಎಷ್ಟು ಬೇಕವು, ಒಂದ ಎರಡು ಇವರು ಆಸೆ ಅಪೇಕ್ಷೆಗಳು ಎಲ್ಲ ಈಡೇರಿಸ್ಕೊಳ್ಳೋಕೆ ಇವರು ಸಾಲ ಮಾಡ್ತಾರೆ.
ಸಾಲದ ಸುಳಿಯೊಳಗೆ ಸಿಕ್ಕೊಂಡು ಬೀಳ್ತಾರೆ. ಸಾಲ ಕೊಟ್ಟವ್ರೇನು ಸುಮ್ಮನೆ ಇರ್ತಾರ? ಬಂದು ಕಿಬ್ಬದಿಗೆ ಕೀಲು ಮುರಿದೇ ಹೋಗ್ತಾರೆ. ಆದರೂ ಕೂಡ ಜಮಾನ ಬಹಳ ಏನಿದೆ ರೀ, ಇಸ್ಕೊಂಡವನು ವೀರಭದ್ರ, ಕೊಟ್ಟವನು ಕೋಡಂಗಿ ಅನ್ನೋ ಕಾಲ ಬಂದುಬಿಟ್ಟದ ಈಗ. ಸಾಲ ಕೊಡೋವನೇ ಅಬ್ಬೆಪಾರಿಯಾಗಿ ಎಡಬಿಡಂಗಿಯಾಗಿ ತಿರುಗುವಂಥ ಪರಿಸ್ಥಿತಿ ಈಗ ಇದೆ. ಸಾಧ್ಯ ಆದಷ್ಟು ನಾವು ಗಳಿಸಿದ್ರೊಳಗೇನೆ ಒಂದಷ್ಟು ಕೂಡಿಡುವ ವ್ಯವಧಾನ ಅಭ್ಯಾಸವನ್ನು ಮಾಡಿಕೊಂಡ್ರೆ ಯಾರ ಮುಂದೆ ಕೈ ಚಾಚಿ ನಿಲ್ಲೋ ಅಗತ್ಯ ಬರಲ್ಲ. ಯಾಕ್ರಿ ನಮ್ಮ ಮನೆ ಊಟ ಮಾಡಿ ನಮ್ಮದೇ ಎಲ್ಲ ಇರುವಾಗ ಇನ್ನೊಬ್ಬರ ಮುಂದೆ ಕೈ ಚಾಚಿ ಯಾಕೆ ನಿಲ್ಲಬೇಕು? ಇದೆಲ್ಲ ಯಾಕೆ ಆಯಿತು ನಮ್ಗಂತಂದರೆ ಅದು ಅತಿಯಾದ ವಿಲಾಸಿ ಜೀವನದ ಬೆನ್ನು ಹತ್ತಿ ಈ ಪಾಡನ್ನು ತಂದ್ಕೊಂಡಿವಿ ನಾವು. ಇರೋವಾಗಲೇ, ನಮ್ಮ ಹತ್ತಿರ ಇರೋವಾಗಲೇ ಒಂದು ನಾಲ್ಕು ಕಾಸು ಉಳಿಸಿ ಇಟ್ಟಿದ್ರೆ, ಉಳಿಸಿ ಇಡಬಾರ್ದು ಅನ್ನೋದು ಶರಣ ಸಂಸ್ಕೃತಿ. ಉಳಿಸಿ ಇಡಬೇಕು. ಯಾಕಂದರೆ ನಿಮಗೆ ಮಕ್ಕಳು ಮರಿ ಎಲ್ಲರೂ ಅದಾರ ರೀ, 108 ಹೆಂಡಂದಿರು ಇರ್ತಾರೆ, ಕೆಲವೊಬ್ರಿಗೆ ನಾಲ್ಕಾರು ವೆರೈಟಿಗಳಿರ್ತಾವೆ. ಎಲ್ಲರನ್ನೂ ಸಂಭಾಳಿಸ್ಬೇಕು ಅಂತಂದ್ರೆ ಒಂದಿಷ್ಟು ಹಣ ಬೇಕಲ್ಲ. ಅದಕ್ಕೆ ಸ್ವಲ್ಪ ಹಣ ಉಳಿಸ್ಬೇಕು. ಅವತ್ತಿಂದ ಅವತ್ತೇ ಅಂಥೇಳಿ ಸುಗ್ಗಿ ಮಾಡಿಬಿಟ್ರಿ ಅಂತಂದ್ರೆ ಹಿಂಗೆ ಅಸಹ್ಯವಾಗ್ತದೆ ಬದುಕು, ಮುಳುಗಿ ಏಳೋಕ್ಕಾಗಲ್ಲ ಸಾಲದೊಳಗೆ. ಹಿಂಗೆ ಕೆಲವೊಬ್ಬ ಜನ ಇದ್ದರೆ ಇನ್ನಷ್ಟು ಜನರ ಜೀವನ ಹೆಂಗಿರ್ತದಂದರೆ ಅಟ್ಟಿದ್ದೆಲ್ಲ ಹುಟ್ಟಿಗೆ. ನಾಯಿ ಏನಂತಿಲ್ಲ, ಕುಡ್ಡಿ ಬೀಸೋದಕ್ಕೆ ನಾಯಿ ನೆಕ್ಕೋದಕ್ಕೆ ಸರಿಯಾಗಿದ್ದು ಬಡವರ ಪಾಡು. ಅದು ಪಾಪ ಎಲ್ಲ ದುಡ್ಕೊಂಡು ಬಂದು ಇಷ್ಟಿಷ್ಟೇ ತಂದಿರ್ತದೆ, ಎಲ್ಲ ಒಂದು ಗಡಿಗೆ ಒಳಗೆ ಹಾಕಿ ಹುಟ್ಟಂದ್ರೆ ಎಲ್ಲರಿಗೆ ಗೊತ್ತಾಗ್ತದೋ ಇಲ್ಲೋ, ಈಗ ಮುಗಿಸ್ತಿರ್ತಾರೆ ನೋಡಿರಿ. ಅವಾಗೆಲ್ಲ ಏನು ಏನು ಪಲ್ಯಗಳು ಎಲ್ಲನೂ ಮುಗಿಸ್ತಿದ್ರು ಗಡಿಗೆ ಒಳಗೆ ಹಾಕಿ, ಅಂತಹ ಹುಟ್ಟಿಗೆ ಹತ್ಕೊಂಡ್ಬಿಟ್ಟಿರ್ತದಂಥದ್ದು. ಪಾಪ ಬಡವಿ ಬದುಕಿದು, ಬಡವರ ಬದುಕಿದೆಲ್ಲ. ಪಾಪ ಈಕೆ ಕುರುಡಿ, ಮೇಲಾಗಿ ಬಡವಿ. ಈಕೆ ಅವಾಗೆಲ್ಲ ಬೀಸೋ ಕಲ್ಲುಗಳು, ಆಕೆ ಬೀಸ್ತಾನೆ ಇದ್ದಳು ಕುರುಡಿ, ಕಾಣಿಸ್ತಿರ್ಲಿಲ್ಲ ಏನೋ, ಬಂದು ನಾಯಿ ಎಲ್ಲ ನೆಕ್ಕೊಂಡು ಹೋಗ್ಬಿಡ್ತಿತ್ತಂತ. ಇದು ಬಡವ್ರ ಪಾಡು. ಬಡವ್ರು ಹೆಂಗೆ ಬದುಕ್ತಾರೆ ಪಾಪ. ಇವಕ್ಕೆ ಮೂರಕ್ಕೆ ಏರಕ್ಕಾಗ ಏನೋ ಆರಕ್ಕೆ ಏರಕ್ಕಾಗಲ್ಲ, ಮೂರಕ್ಕೆ ಇಳಿಯೋಕ್ಕಾಗಲ್ಲ. ಆ ರೀತಿಯ ಬದುಕು ಬಡವ್ರದ್ದು. ಕೆಲವೊಬ್ಬರು ಹೊಟ್ಟೆ ಬಿರಿಯೇ ತಿಂದು ಹೊಟ್ಟೆ ನೋವು ಬರ್ಸ್ಕೊಳ್ತಾರೆ, ಕೆಲವರು ಹೊಟ್ಟೆಗೆ ಇಲ್ಲದೇ ವಿಲ ವಿಲ ಒದ್ದಾಡಿ ಹೊಟ್ಟೆ ನೋವು ಬರ್ಸ್ಕೊಂಡು ಸಾಯೋ ಸ್ಥಿತಿ ನಮ್ಮ ಭಾರತ ದೇಶದ್ದು. ಹೀಗೆ ಏನೇನೋ ಹೇಳಬೇಕನ್ನಿಸ್ತದೆ ಕಾಲಕ್ಷೇಪ ಮಾಡಲಿಕ್ಕೆ. ಏನೋ ಒಂದಿಷ್ಟು ಮನಸ್ಸಿಗೆ ಅನಿಸಿದ್ದನ್ನು, ತೋಚಿದ್ದನ್ನು, ಅವತ್ತು ಕಂಡು ಉಂಡಿದ್ದನ್ನು, ಏನೇನು ಅನುಭವಿಸ್ತಾ ಇದ್ದೀನಿ ಅದೆಲ್ಲನೂ ಹೀಗೆ ವರದಿ ಮಾಡ್ಕೊಂಡು ಹೋದರೆ ಮುಂದೊಂದು ದಿನ ನನಗೇ ಇದು ಅಪ್ಪ ನಾನು ಹೀಗೆಲ್ಲ ಬದುಕಿಬಿಟ್ನಾ ಅಂತ ಆಶ್ಚರ್ಯವಾಗುತ್ತೆ. ಅದು ಇದ್ದರೆ, ನಾನು ಬದುಕಿದ್ರೆ ಆಗಲಿ, ನನ್ನ ಜೀವನದ ಸ್ಮರಣೆಗೋಸ್ಕರ ಅಂತ ನಾನು ಯೂಟ್ಯೂಬಲ್ಲಿ ಇವುಗಳನ್ನೆಲ್ಲ ಮಾಡಿ ಹಾಕೋದು. ಕೇಳಿದ್ರೆ ಕೇಳೋರಿಗೆ ಧನ್ಯವಾದಗಳು. Thank you.